ಒಂಜಿ ಕಂಬಳದ ಕೂಟೋಡು ಕೆಲವೊಂಜಿ ಘಟನೆಗಳು ನಡಪುಂಡು. ಬಾರಿ ವರ್ಷದಿಂಚಿ ಕಂಬಳಡು ವಾದ ವಿವಾದಗಳು ಪರಸ್ಪರ ಪಾತ್ರದ ಚಕಮಕಿ ಒಂದು ಬಾರಿ ವರ್ಷದಿಂಚಿ ನಡತೊಂದು ಬೈದಿನ. ಆಂಡ ಅವು ನಮ್ಮ ಒಲಗಡೆ ಪರಿಹಾರ ಮಲ್ತೊಂದು ಪೋಚಿನಂಚಿನ ಸನ್ನಿವೇಶ ನಮ್ಮ ತೂತ ಹಿರಿಯರನ್ನು ಪೂರ ಕುಲ್ಲಾದ ಅವಿನ ಪರಿಹಾರ ಹೊಂದಿತ್ತುಂಡು. ಮುರಣಿ ನಮ್ಮ ಹಿರಿಯರ ನಂಚಿನ ಗುಣಪಾಲ್ ಕಡಂಬೇರು ಕಂಬಳಗೊಂಜಿ ಮಲ್ಲ ಕೊಡುಗೆ ಕೊಡ್ತಿನಾರೆ. ಇದು ಆರೆ ಆರೆಗೊಂಜಿ ಅವಮಾನ ಆಪಿನಂಚಿನ ಪಾತೆರ ಆನಿ ಪಾತೆರ್ದು ಅವು ವಾಟ್ಸಪ್ ಪೂರ ಮಲ್ಲ ಮಟ್ಟದ ಹರಿದಾಡದು. ಇದು ಆರ್ನ ಅಭಿಮಾನಿ ವರ್ಗವು ಇದು ಕಡಂಬೆರ್ನ ಅಭಿಮಾನಿ ವರ್ಗ ಮಾತ್ರ ಎಂಗುಲ್ಲ ಮಾತೆರ್ಲ ಕಡಂಬೆರ್ನ ಅಭಿಮಾನಿ ಲೈಟ್ದಾಲ ರಡ್ಡು ಪಾತೆರಜ್ಜಿ.
ಅಶ್ವತ್ರೆ ಕರೆಕ್ಟ್ ಪಾತೇರುವ. ಅಶ್ವತ್ರೆ ಅಶ್ವತ್ರೆ
ಇದು ಆ ಒಂಜಿ ಪಾತೆರಡು ಇದು ಅರೆಗೆ ಮನಸ್ಸಿಗೆ ಬೇನಾದಿತ್ತುಂಡ, ಆ ಕಂಬಳದ ಅಭಿಮಾನಿಗಳಿಗೆ ಬೇನಾದಿತ್ತುಂಡ ಯಾನು ಕಂಬಳ ಸಮಿತಿದ ಅಧ್ಯಕ್ಷ ಆದ ಯಾನು ವಿಷಾದ ವ್ಯಕ್ತಪಡಿಸಾವೆ.
ಹಲೋ.
ಇಂಚಿನ ಸನ್ನಿವೇಶ ಓಲ್ ಆವರ ಬೆಲ್ಲಿ ಏರ್ಲ ತೀರ್ಪುಗಾರನಕ್ಲೆಗೆ ಓಯ್ ಎರುತ ಯಜಮಾನರಕ್ಲೆಗೆ ಏ ಕಂಬಳ ಮಲ್ಪವನಕ್ಲೆಗೆ ಅತ್ರ ಕಂಬಳದ ಚಾಕ್ರಿ ಮಲ್ಪನಕ್ಲೆಗೆ ಒಲ್ಪಲ ಅವಮಾನ ಕಂಬಳ ಕೂಟೋಡು ನನರ್ದು ಮಿತ್ತು ಆವರೆ ಬಲ್ಲಿ ಪಂಪಿನ ವಿಚಾರ ಈ ಒಂಜಿ ವೇದಿಕೆ ಬಂದಂದು. ಇತ್ತ ಅದೇ ಕ್ಯಾಪ್ಟನ್ ಬ್ರಿಜೇಶ್ ಚೌಟೇರೆ, ಅಂಚನೆ ಗುಣಪಾಲ್ ಕಡಂಬೇರೆ, ಕೊಳಚೂರು ಕೊಂಡೇರು ಸುಕುಮಾರ್ ಶೆಟ್ರು, ನಮ್ಮ ಉಮೇಶ್ ಅಣ್ಣೆ, ರಶ್ಮಿತೇರೆ, ಅಂಚನೆ ನಮ್ಮ ಪಡಿವಾಳ್ರು ಮಾತೆರ್ಲ ನಮ್ಮ ಮಿಯಾರ್ ಕಂಬಳದಕ್ಕಲು ಮಾತ ಕುಲ್ದು ಇದೇ ಲೋಕೇಶ್ ಶೆಟ್ರು ಆರೆಲ್ಲ ಅಂಚನೆ ಅರುಣ್ ಶೆಟ್ರು ಮಾತೆರನ್ನ ಕುಲ್ಲಾದು ಸೌಹಾರ್ದವಾಯಿನಂಚಿನ ಒಂಜಿ ಪರಿಹಾರವನ್ನು ಮಲ್ತೊಂದ. ಕಡಂಬೇರು ನಮ್ಮ ಪಿತೃ ಸಮಾನ ಆಗಿದ್ದಾರೆ. ಅಂಚಾದ ಆರೆ ನನಲ ಆರಿನ ಗೌರವ ಕಂಬಳಗು ನನಾತ್ ಕೊಡುಗೆ ಆರೆ ಆರೆ ತಿಕ್ಕೋಡು ಈ ಸಂದರ್ಭ ಪನೊಂದು ದಾಲ ಆರ್ನ ಮನಸ್ಸಿಗೆ ಬೇಜಾರಾದಿತ್ತುಂಡ ಆ ಬೇಜಾರು ನೀರು ದೂರ ಮಲ್ಪಲೆ. ಈ ಎಂಗ್ಲನ ಶಾಲೆ ಇಂಚ ಪ್ರೊಫೆಸರ್ ಆದ ಜೋಕುಲೊಂದು ತೂವೊಂದಿತ್ತಾರ ಅವೇ ಲೆಕ್ಕ ಎಂಗ್ಲನ ಮಾತೆರನ್ನ ಕಂಬಳೋಡು ತೂವೋಡು ಕುಡರ ಎರಡ ಪನೊಂದು. ವಿಶೇಷವಾದ ಎಲ್ಲಂಜಿ ಎಂಗಲ್ನ ಐಕಳ ಕಂಬಳ ಐವದೇ ವರ್ಷದ ಜೋಡ್ಕರ ಕಂಬಳ ಮಾತೆರಡಲ ಎನ್ನ ಬಾರಿ ಒಂಜಿ ಕಳಕಳಿದ ವಿನಂತಿ. ಈ ನಮ್ಮ ನಮ್ಮ ರಡ್ಡು ಜಿಲ್ಲೆಡ್ ಐವ ವರ್ಷ ಜೋಡ್ಕರ ಆದ ಇನ್ನು ಐದನೇ ದಿನ ಆಯ್ಕಳ ಕಂಬಳೋಗುಲ ಭತ್ತದ ಸಾಕಾರ ಮಲ್ಪೊಡು ಪನೊಂದು ನಿಗಲೆ ಮಾತೆರೆಲ್ಲ ಒಂದಿಸಾದ ದುಂಬದ ದಿನಟ್ಟು ಸರ್ಕಾರದಲ್ಲ ಮಾತ ಚಾಕರಿ ವರ್ಗದಕ್ಲೆಗೆ ಅಂಚನೆ ಓಟಗಾರನಕ್ಲೆಗಿಲ್ಲ ಎಡ್ಡ ರೀತಿದ ಸೌಕರ್ಯ ತಿಕ್ಕುಲೆಕ್ಕ ಎಂಗುಲು ಪ್ರಾಮಾಣಿಕವಾದ ಕೆಲಸ ಮಲ್ಪ ಒಂದು ಪನೊಂದುಲ ಮಾತೆರೆಲ್ಲ ಒಂದಿಸಾದ ಎನ್ನರಡ್ಡು ಪಾತ್ರ ಮುಕ್ತಾಯ ಮಲ್ಪೆ. ಜೈ ಕಂಬಳ.
ಯಾರು ಲವಕುಶ ಜೋಡುಕರೆ ಕಂಬಳದ ಇರುವತ್ತೆರಡನೇ ವರ್ಷದ ಈ ವೇದಿಕೆ ಕಂಬಳದ ಅಧ್ಯಕ್ಷರೇ, ನಮ್ಮ ಶಾಸಕರೇ, ಅಂಚನೆ ಮಾಜಿ ಸಚಿವರಾದ ಪುನಃ ಸುನೀಲ್ ಕುಮಾರ್ರೆ, ಅಂಚನೆ ಕಂಬಳದ ಕಾರ್ಯಾಧ್ಯಕ್ಷರೇ ಕಾರ್ಲದ ಜೀವನ್ದಾಸ್ ಅಡ್ಡಂತಾಯರೇ, ಅಂಚನೆ ಎನ್ನ ಹಿರಿಯಣ್ಣನ ಸ್ಥಾನಡುಪ್ಪಣ ಕೊಳಚೂರು ಕೊಂಡಟ್ಟ ಸುಕುಮಾರ್ ಶೆಟ್ರೆ, ಅಂಚನೆ ಇಂಕಲ್ನ ಹಿರಿಯನಾರೆ ಗುಣಪಾಲ್ ಕಡಂಬೆರೆ, ಅಂಚನೆ ವೇದಿಕೆ ಉಡುಪುನ ಪೂರ ಅತಿಥಿಲ, ಅಂಚನೆ ಎನ್ನ ಕಂಬಳದ ಪೂರ ಮಿತ್ರರ ನಕುಲೆ, ಅಂಚನೆ ತೀರ್ಪು ವರ್ಗ ನಕುಲೆ, ಅಂಚನೆ ಇರುತ್ತೆ ಯಜಮಾನ್ರ ನಕುಲೆ. ಕರೀನಾ ಕುಡ್ಲದ ಕಂಬಳಡು ದಾದನ ಒಂಜಿ ದುರ್ಘಟನೆ ನಡತನೆ. ಒಂದು ಸಾಕ್ಷ್ಯವಾದ ಪನ್ಪುಂಡ ತೆರಿದ ತೆರಿಯಂದ ಏನಡ ತಪ್ಪಾದುಪ್ಪು. ಗುಣಪಾಲ್ ಕಡಂಬೆರೆ ಈರ್ನ ಮನಸ್ಸಿಗೆ ಬೇಜಾರಿತ್ತಂಡ ಒಂದೇನೆ ಈ ವಿಷಾದವನ್ನು ವ್ಯಕ್ತಪಡಿಸೋದಿಲ್ಲ. ಈರೆ ಎನ್ನ ಮಾರ್ಗದರ್ಶಕರಾದ ಏನನ್ನು ಒಂತೆ ವರ್ಷ ಅಂಡಲ ಬಾರಿ ಮೋಕೆ ಮಲ್ತದೆ ಎನ್ನೊಟ್ಟಿಗೆ ಇತ್ತಾರೆ. ಪ್ರತಿಯೊಂದು ವಿಷಯ ಯಾನ ಈರ್ನ ಪಿರವಡಿತ್ತಿನೆ. ದಾದನ ಇನಿ ಆಂಡೆ ನಮ್ಮ ಉಲಯದ ಕಮ್ಯುನಿನಲ್ ಗ್ಯಾಪ್ ಅನ್ಪೇರ್ ನಮ್ಮ ಅಂಚಿನ ಆದು ಪೋತುಂಡು. ನೆಕ್ಕಿ ಇರ್ನ ಇಂಕಿ ಕ್ಷಮೆ ಒಪ್ಪಡೆ ನೆಟ್ಟು ಯಾನ್ ಕ್ಷಮೆಕ್ಕೆ ನೆಟ್ಟು ಎಲ್ಲಿ ಆತಜಿ ಕುಟುಂಬ ಕಡ್ಪರಿ ಇರ್ನ ಆಶೀರ್ವಾದ ನನ್ನೆಲ್ಲ ಇಂಕುಪ್ಪಡೆ. ಈ ಮಿಯಾರ ಕಂಬಳ ಪೊರ್ಲು ನಡಪಡೆ.
ಹಾ ಬೈಂದೂರು ಸಸಿತ್ಲು ಬೈಂದೂರು
ಈ ವೇದಿಕೆಗೆ ವಂದಿಸ ಒಂದು ಎನ್ನರಡ್ಡು ಪಾತ್ರ ಮುಗಿಪೆ.
ಬೈಂದೂರು ಸಸಿ
ಅಂಚನೆ ಎನ್ನ ಕರ್ನಾಟಕ ರಾಜ್ಯ ಕಂಬಳ ಅಸೋಸಿಯೇಷನ್ the ಅಧ್ಯಕ್ಷರು ದೇವಿ ಪ್ರಸಾದ್ ಶೆಟ್ಟರ್ ಕ್ಷಮೆಕೇನೊಂದು ನನ್ನ ದುಂಬುದ ದಿನಟ್ಟು ಇಚ್ಚಿನ ಓವುಲ ಐತಕರ ಘಟನೆ ನಡಪಂದೆ ಯಾನಿ ಸಮಿತಿಡೆ ನಿಷ್ಠೆಡೆ ಶ್ರದ್ಧೆಡೆ ಬೇಲೆ ಮಲ್ಪೆಂದು ಎನ್ನ ಪಾತ್ರವನ್ನು ಪನ್ನೊಂದನ್ನು ಮುಗಿತೊಂದಿಲ್ಲ. ಜೈ ಕಂಬಳ, ನಮ್ಮ ಕಂಬಳ.
ಇತ್ಯರ್ಥ ಮಾತೆರೆಗ್ಲ ಕ್ಷಮಿಸೈನ ಮಾತೆರೆಗ್ಲ ಕಂಬಳಾಭಿಮಾನಿನ ಪರವಾದ ಹೃತ್ಪೂರ್ವಕವಾದ ಧನ್ಯವಾದ ಅರ್ಪಣೆ ಮಾಡ್ತದಿಲ್ಲ.
ರೆಂಜಾಳ.